Welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ತಾಯಿ ವರಮಹಾಲಕ್ಷ್ಮಿ ತಮಗೆಲ್ಲ ಸುಖ, ಸಮೃದ್ಧಿ, ನೆಮ್ಮದಿ, ಸಂಪತ್ತು, ಧನಧಾನ್ಯ ಎಲ್ಲ ಕೊಟ್ಟು ನಿಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ವಾರ ಭವಿಷ್ಯ ಆಗಸ್ಟ್ 10ನೇ ತಾರೀಕಿಂದ 17ನೇ ತಾರೀಕು ತನಕ ಏನೆಲ್ಲ ದ್ವಾದಶ ರಾಶಿಗಳ ಫಲ ಇದೆ ಅಂತ ತಿಳ್ಕೊಳ್ಳೋಣ. ಈಗ ನೋಡಿ, ಮೊದಲನೇದಾಗಿ ಈ ವಾರದ ವಿಶೇಷತೆ ಏನು ಅಂದರೆ, ಮುಖ್ಯವಾಗಿ ನಮಗೆ ಗುರು ಸ್ವಂತ ಮನೆಯಲ್ಲಿ ಸಂಚಾರ. ಸ್ವಂತ ಮನೆ ಅಂದ್ರೆ ಅರ್ಥ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೆ. ಇಷ್ಟು ದಿವಸ ರಾಹು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇತ್ತು, ಸ್ವಲ್ಪ ಕಟ್ಟಾಗ್ದಂಗಾಗಿತ್ತು. ರಾಹು ನೋಡಿ, ಗುರುದು 9ನೇ ಮನೆ ದೃಷ್ಟಿ ಬೀಳ್ತಾ ಇತ್ತು ರಾಹು ಮೇಲೆ. ಸೊ ಈಗ ರಾಹು ನಕ್ಷತ್ರದಲ್ಲೇ ಇತ್ತು. ಈಗ ಗುರು ಸ್ವಂತ ನಕ್ಷತ್ರದಲ್ಲಿ ಅಂದರೆ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಲ ಬರುತ್ತೆ. ಅಂದರೆ ನಿಮಗೆ ಗುರು ಯಾರ್ಯಾರಿಗೆ ಗುರು ಬಲಗಳಿದೆಯೋ ಅಂದರೆ 5ನೇ ಮನೆ, 7ನೇ ಮನೆ, 9ನೇ ಮನೆ, 2ನೇ ಮನೆ, ಇವ್ರುಗಳಿಗೆ ಸ್ವಲ್ಪ ಹೆಚ್ಚಿಗೆ ಶುಭ ಫಲಗಳನ್ನೇ ನಿರೀಕ್ಷಿಸ್ಬೋದು ಅಂತ ಹೇಳ್ಬೋದು. ಎರಡನೇದು ನಮಗೆ ಸೂರ್ಯ ಸ್ವಂತ ಮನೆಗೆ ಸಂಚಾರ, ಸಿಂಹರಾಶಿಗೆ ಇದೇ ವಾರದಲ್ಲಿ 15ನೇ ತಾರೀಕು 16ನೇ ತಾರೀಕು ಸಂಚಾರ ಮಾಡೋಕೆ ಶುರು ಮಾಡುತ್ತೆ. ಹಾಗಾಗಿ ಅಧಿಕ ಫಲನ ನಿರೀಕ್ಷಿಸ್ಬೋದು, ಅದು ಒಳ್ಳೆ ಫಲ ನಿರೀಕ್ಷಿಸ್ಬೋದು. ಇದು ಈ ವಾರದ ನಡೆಯೋದು. ಇನ್ನು ಮುಹೂರ್ತ ಭಾಗಕ್ಕೆ ಬಂದಾಗ ಮುಹೂರ್ತ ನೋಡಿ, ಈಗ 11ನೇ ತಾರೀಕು ದ್ವಿತೀಯ ಸೋಮವಾರ ಶತಭಿಷ ನಕ್ಷತ್ರ ಇದೆ. 11ನೇ ತಾರೀಕು ಯಾರ್ಯಾರಿಗೆಲ್ಲ ಚೆನ್ನಾಗಿದೆ, ಯಾವ ನಕ್ಷತ್ರದವ್ರು ಮಾಡ್ಕೋಬೋದು ಅಂದರೆ ನೋಡಿ, ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ. ಇವರು 11 ಈ ನಕ್ಷತ್ರದವರು 11ನೇ ತಾರೀಕು ಏನಾದರೂ ಶುಭ ಕಾರ್ಯಕ್ರಮ ಮಾಡ್ಕೋಬೇಕಂದ್ರೆ ಮುಹೂರ್ತಗಳು ಚೆನ್ನಾಗಿದೆ. ನಂತರ 13ನೇ ತಾರೀಕು ಚೆನ್ನಾಗಿ ಬರುತ್ತೆ, ಪಂಚಮಿ ಬೀಳುತ್ತೆ, ಅದು 6:30 ನಂತರ ಉತ್ತರ ಭಾದ್ರ ನಕ್ಷತ್ರದಲ್ಲಿದೆ ಅವತ್ತಿನ ದಿನ. 13ನೇ ತಾರೀಕು ಯಾವ ನಕ್ಷತ್ರದವ್ರು ಮಾಡ್ಕೋಬೋದು ಅಂತಂದರೆ ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ರೇವತಿ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಾಭಿಷ, ಪೂರ್ವಭಾದ್ರ. ಈ ನಕ್ಷತ್ರದವರು ಆ ದಿನ ಮುಹೂರ್ತಗಳು ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ನಮಗೆ 15ನೇ ತಾರೀಕು ಸಪ್ತಮಿ ಬೀಳ್ತಾ ಇದೆ, ಶುಕ್ರವಾರ. ಅಶ್ವಿನಿ 7:30 ತನಕ ಇದೆ. ಅಶ್ವಿನಿ ನಂತರ ಭರಣಿ ನಕ್ಷತ್ರ ಇದೆ. ಸೊ ನಾವೀಗ ಭರಣಿ ತಗೊಂತೀವಿ. ಭರಣಿ ನಕ್ಷತ್ರದ ಅಂದರೆ 7:30 ಮೇಲೆ ಮುಹೂರ್ತ ಬಂದಾಗ ಅಂತ. ಹಾಗಾಗಿ 15ನೇ ತಾರೀಕು ಯಾರ್ಯಾರಿಗೆಲ್ಲ ಚೆನ್ನಾಗಿದೆ, ಯಾವ ನಕ್ಷತ್ರದವ್ರಿಗೆ ಮುಹೂರ್ತ ಚೆನ್ನಾಗಿದೆ ಅಂದರೆ ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಅಶ್ವಿನಿ. ಈ ನಕ್ಷತ್ರದವರು ಖಂಡಿತ ಅವತ್ತಿನ ದಿನ ಏನಾದರೂ ಮುಹೂರ್ತ ಭಾಗ ಸಿಗೋದ್ರಿಂದ ಏನಾದರೂ ಶುಭ ಕಾರ್ಯಗಳನ್ನ ಇಟ್ಕೋಬೋದು. ನಂತರ ಈಗ ನೋಡಿ, ನಮಗೆ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ದ್ವಾದಶ ರಾಶಿ ಫಲಗಳಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ನಮಗೆ ಶುಕ್ರ ಮತ್ತು ಗುರು ಮೂರನೇ ದ್ವಿತೀಯ ಆಗಿದೆ. ಗುರು ಈಗ ಪುನರ್ವಸು ನಕ್ಷತ್ರದಲ್ಲಿ ಇದೇ ವಾರದಲ್ಲಿ ಹೋಗೋದ್ರಿಂದ ಈ ವಾರಾಂತ್ಯದಲ್ಲಿ ನಿಮಗೆ ಅಧಿಕ ಲಾಭಗಳನ್ನ ನಿರೀಕ್ಷಿಸ್ಬೋದು. ನಿಮ್ಮ ಪರಾಕ್ರಮ ಅಂದರೆ ನಿಮ್ಮ ಮಾತುಕತೆಯಿಂದ ಲಾಭ ಅಂತ.
ನಿಮಗೆ ನೋಡಿ, 2 ಮತ್ತು 7ನೇ ಮನೆ ಅಧಿಪತಿಯಾದ ಶುಕ್ರ ಮೂರನೇ ಮನೆಯಲ್ಲಿದೆ. ಅಂದರೆ ಮಾತುಕತೆಯಿಂದ ಲಾಭ, ಕಮ್ಯುನಿಕೇಷನ್ನಿಂದ ಲಾಭ, ಪೇಪರ್ ವರ್ಕಲ್ಲಿ ಶುಭ ಆಗುತ್ತೆ. ಏನನ್ನ ಅಗ್ರಿಮೆಂಟ್ ಮಾಡಿಸ್ಕೋಬೇಕಾಗಿದೆ, ಇಂಥ ವಿಷಯಗಳಿಗೆಲ್ಲ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ನಿಮಗೆ ಸೂರ್ಯ ಕೂಡ 5ನೇ ಮನೆಗೆ ಹೋಗ್ತಾ ಇರೋದ್ರಿಂದ ತಕ್ಕ ಮಟ್ಟಿಗೆ ನಿಮಗೆ ಈ ಕಮ್ಯುನಿಕೇಷನಿಂದ ಲಾಭ ಚೆನ್ನಾಗಿದೆ ಅಂತ ಹೇಳ್ಬೋದು. 4ರಲ್ಲಿ ನಮಗೆ ಬುಧ ಸಂಚಾರ. ಬುಧ ನಿಮಗೆ ವಾರ ಪೂರ್ತಿ 4ರಲ್ಲಿ ಸಂಚಾರ ಮಾಡುತ್ತೆ. ರವಿ ವಾರಾಂತ್ಯದಲ್ಲಿ 5ನೇ ಮನೆಗೆ ಹೋಗುತ್ತೆ, ಅದುವರೆಗೂ 4ರಲ್ಲಿರುತ್ತೆ. ರವಿ ಬುಧ ಈಗ ಆಲ್ಮೋಸ್ಟ್ ನಿಮಗೆ ಬುಧಾದಿತ್ಯ ಯೋಗನೇ ಕೇಂದ್ರದಲ್ಲಿದೆ ಅಂತ ಹೇಳ್ಬೋದು. ಕೇಂದ್ರದಲ್ಲಿ ಬುಧಾದಿತ್ಯ ಯೋಗ ಉಂಟಾಗಿದೆ. ಸೊ ನಿಮಗೆ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ. ನಮಗೆ ಇಲ್ಲಿ ತಂದೆ ಆರೋಗ್ಯದ ಬಗ್ಗೆ ವಿಷಯ ಒಂದು ಬಿಟ್ಟರೆ ಇನ್ನು ಬೇರೆ ವಿಷಯದಲ್ಲೆಲ್ಲ ಬುಧ ಚೆನ್ನಾಗಿ ನಿಮ್ಗೆ ರಿಸಲ್ಟ್ ಕೊಡುತ್ತೆ. ಮೂರನೇ ಮನೆ ವಿದ್ಯಾಭ್ಯಾಸ ಚೆನ್ನಾಗಿದೆ, ಆರನೇ ಮನೆ ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಸೊ ಒಟ್ಟಾರೆ ಬುಧ ನಿಮಗೆ ತಕ್ಕ ಮಟ್ಟಿಗೆ ನಾಲ್ಕನೇ ಮನೆ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಪಂಚಮಕ್ಕೆ ಬಂದಾಗ 5ನೇ ಮನೆ ಕೇತು ಇದೆ. ವಾರಾಂತ್ಯದಲ್ಲಿ ಸೂರ್ಯ ಕೇತು ಯುತಿ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಹೊಟ್ಟೆ ಭಾಗದಲ್ಲಿ ಇನ್ಫೆಕ್ಷನ್ಸು ಮತ್ತು ಮಕ್ಕಳ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಏನಾದರೂ ಚಿಂತೆ ಇದ್ದರೆ ಅದು ಈಗ ಸೂರ್ಯ ಬಂದು ಸ್ವಸ್ಥಾನದಲ್ಲಿ ಬರೋದ್ರಿಂದ ಅದು ಚೇತರಿಕೆ ಆಗುತ್ತೆ. ಇವಾಗ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಏನಾದರೂ ತೊಂದರೆ ಅಥವಾ ಮಕ್ಕಳಿಗೆ ಏನಾದರೂ ತೊಂದರೆ ಅಥವಾ ನಿಮ್ಮ ಇನ್ಕ್ಲೂಡಿಂಗ್ ಎಜುಕೇಷನಲ್ಲಿ ಏನಾದರೂ ಸ್ವಲ್ಪ ನಿಧಾನ ಆಗ್ತಿದೆ ಅಂದರೆ ಅದು ಕೂಡ ವಾರಾಂತ್ಯದಲ್ಲಿ ಅಥವಾ ಮುಂಬರುವ ದಿನಗಳಲ್ಲಿ ಅದಕ್ಕೂ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ನಂತರ ಆರನೇ ಮನೆ ಕುಜ. ನೋಡಿ, ಆರನೇ ಮನೆಯಲ್ಲಿ ಕುಜ ಇದ್ದಾಗ ನಿಮಗೆ ಧೈರ್ಯ ಹೆಚ್ಚುತ್ತೆ, ಕೆಲಸ ಕಾರ್ಯಗಳಲ್ಲಿ ಲಾಭ ಇದೆ, ಭೂಮಿಯಿಂದ ಲಾಭ ಇದೆ. ಯಾರನ್ನ ಆರ್ಕಿಟೆಕ್ಟು, ಸರ್ವೆ ಕೆಲಸ ಮಾಡೋರು ಅಥವಾ ಭೂಮಿ ಸಂಬಂಧಿತ ರಿಯಲ್ ಎಸ್ಟೇಟ್ ಮಾಡೋರಾಗಲಿ, ಕನ್ಸ್ಟ್ರಕ್ಷನಲ್ಲಿರೋರು, ಆರ್ಕಿಟೆಕ್ಟ್ಸ್ಗಳು, ಇಂಥವ್ರಿಗೆಲ್ಲ ತುಂಬ ಒಳ್ಳೆ ಫಲ ಅಂತಲೇ ಹೇಳ್ಬೋದು. ಇನ್ನೂ 45 ದಿನಗಳ ಕಾಲ ನಿಮಗೆ ಶುಭ ಫಲ ಇಂಥ ವಿಷಯದಲ್ಲಿ, ಪ್ಲಸ್ ಶತ್ರುಗಳ ಮೇಲೆ ವಿಜಯ ಕೂಡ ನಿಮಗೆ ಕುಜನಿಂದ ಸಿಗುತ್ತೆ. ನಂತರ ನಿಮಗೆ ರಾಹು 11ರಲ್ಲಿ ಸಂಚಾರ, ಅದು ತುಂಬ ಶುಭ ಫಲ ಅಂತಲೇ ಇದೆ. ಇವು ನೋಡಿ, ಚಂದ್ರ ತೋರಣ ನಾಲ್ಕನೇ ಮನೆ ಅಧಿಪತಿಯಾದ ಚಂದ್ರ ಈ ವಾರದಲ್ಲಿ ಮೇಷರಾಶಿಗೆ ಎಲ್ಲಿಂದ ಸಂಚಾರ ಮಾಡುತ್ತೆ? 11ನೇ ಮನೆಯಿಂದಲೇ ಸಂಚಾರ. ವಾರದ ಮೊದಲ ಭಾಗದಲ್ಲಿ 11, ಆಮೇಲೆ 12 ಮತ್ತು 1. ನಿಮಗೆ ವಾರದ ಮೊದಲನೇ ಭಾಗದಲ್ಲಿ ಕೆಲಸ ಕಾರ್ಯಗಳು ಚಂದ್ರನಿಂದ ಚೆನ್ನಾಗಿದೆ. ವಾಹನ ಆಗಲಿ ಅಥವಾ ತಾಯಿ ವಿಷಯದಲ್ಲಾಗಲಿ ಅಥವಾ ಭೂಮಿ ವಿಷಯದಲ್ಲಾಗಲಿ ಇಂಥ ವಿಷಯಗಳೆಲ್ಲ ನಿಮಗೆ ಚೆನ್ನಾಗಿ. ಆದರೆ ರಾಹು ಜೊತೆ ಸ್ಟಾರ್ಟಿಂಗಲ್ಲಿ ಸಂಬಂಧ ಇರುವಾಗ ಹೊಸ ಹೊಸ ಫ್ರೆಂಡ್ಸ್ ಆಗಲಿ ಅಥವಾ ಹೊಸ ಜನಗಳನ್ನು ನೀವು ಮೀಟ್ ಮಾಡುವಾಗ ಎಚ್ಚರಿಕೆಯಿಂದ ಮೀಟ್ ಮಾಡಬೇಕು. ಯಾಕಂದರೆ ರಾಹು ಯಾವಾಗ ಚಂದ್ರ ಜೊತೆ ಸೇರ್ಕೊಳುತ್ತೋ ಅತಿ ಆಸೆ ಕೊಟ್ಬಿಡುತ್ತೆ, ಇಲ್ಲಾಂದರೆ ಸ್ವಲ್ಪ ಬೇಜಾರು ಪಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ವ್ಯವಹರಿಸಬೇಕಾಗುತ್ತೆ ನಿಮಗೆ. ಮತ್ತೆ ಕೇತು ದೃಷ್ಟಿ ಚಂದ್ರನ ಮೇಲೆ ಬಿದ್ದಿದೆ. ರಾಹು ಯಾವಾಗ ಚಂದ್ರನ ಜೊತೆ ಇದೆ ಅಂದರೆ ಕೇತು ದೃಷ್ಟಿ ಬಿದ್ದಂಗಾಯಿತು. ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಪರಿಸ್ಥಿತಿನೂ 2 ದಿನ ಬರ್ಬೋದು 11ನೇ ಮನೆಯಲ್ಲಿ ಅದು. ಹಾಗಾಗಿ ನಿಮಗೆ ಎಚ್ಚರಿಕೆ ಆದ ಆ ವಿಷಯದಲ್ಲಿ ವಹಿಸಬೇಕು. ಇನ್ನು ಶನಿ ರೊಟ್ರಗೇಟ್ ಆಗಿದೆ, ಅಂದರೆ ವಕ್ರೀಯವಾಗಿದೆ, ಅದರಿಂದ ಲಾಭನೇ ಇದೆ. ಬಟ್ ಆದರೂ ನೋಡಿ, ಶನಿ, ರಾಹು, ಚಂದ್ರ ಮೂರು ಒಂದಾಗ್ತಾ ಇರೋದ್ರಿಂದ ಈ 2 ದಿನದಲ್ಲಿ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಿಮಗೆ ಮೇಷರಾಶಿಯವರಿಗೆ ಒಟ್ಟಾರೆ ತಗೊಂಡ್ರೆ ಈಗ ಶುಭ ಫಲ ಅಂತಲೇ ಹೇಳ್ಬೋದು ಈ ವಾರ. ಓವರ್ ಆಲ್ ಆಗಿ ಈ ವಾರ ಚೆನ್ನಾಗಿದೆ. ನಂತರ ವೃಷಭ ರಾಶಿ. ವೃಷಭ ರಾಶಿಗೆ ಗುರು ಎರಡನೇ ಮನೆ ಸಂಚಾರ ಮಾಡ್ತಾ ಇದೆ. ಈಗ ನೋಡಿ, ಎರಡರಲ್ಲಿ ಈಗ ಗುರುಗೆ ಪುನರ್ವಸು ನಕ್ಷತ್ರದ ಸಂಚಾರ ಮಾಡುವಾಗ ಬಲ ಹೆಚ್ಚಿಗೆ ಆಯಿತು. ರಾಶ್ಯಾಧಿಪ ಮತ್ತು ಆರನೇ ಮನೆ ಅಧಿಪತಿ ಎರಡರ ಸಂಚಾರ ಮಾಡ್ತಿದೆ. ಸೊ ನಿಮಗೆ ಈಗ ಐಷಾರಾಮಿ ವಸ್ತು ಖರೀದಿ ಮಾಡಿರ್ತೀರ, ಅಂದರೆ ವಸ್ತ್ರಗಳು ಚೆನ್ನಾಗಿರೋ ವಸ್ತ್ರಗಳು ಖರೀದಿಸಿರ್ತೀರ ಹಬ್ಬಕ್ಕೋಸ್ಕರ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಗುರು ಜೊತೆನೂ ಇದೆ, ಗುರು 11ನೇ ಮನೆ ಅಧಿಪತಿ ಆಗುತ್ತೆ, ಹಾಗೆ ಅಷ್ಟಮಾಧಿಪತಿ ಆಗುತ್ತೆ. ಸೊ ಅನಿರೀಕ್ಷಿತ ಲಾಭಗಳನ್ನು ನಿರೀಕ್ಷಿಸ್ಬೋದು. ನಂತರ ಮೂರನೇ ಮನೆ ಬುಧ, ಮೂರನೇ ಮನೆಯಲ್ಲಿ ಬುಧ ಎರಡನೇ ಮನೆ ಅಧಿಪತಿಯಾಗಿ ಮತ್ತು ಪಂಚಮಾಧಿಪತಿಯಾಗಿ ಮೂರರಲ್ಲಿರೋದ್ರಿಂದ ಸ್ವಲ್ಪ ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ, ಅಂದರೆ ಕಮ್ಯುನಿಕೇಷನ್, ಅಗ್ರಿಮೆಂಟು ಇಂಥ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇನ್ನು ಸೂರ್ಯ ನಿಮಗೆ ಈ ವಾರದಲ್ಲಿ ನೋಡಿ ಶುಕ್ರವಾರ ತನಕನೂ ನಿಮಗೆ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲಸ ಕಾರ್ಯಗಳಿಗೆ ಲಾಭ. ನಿಮಗೆ ಕೆಲಸದಲ್ಲಿ ಏನಾದರೂ ಕೀರ್ತಿ ಗೌರವ ಸಿಗಬೇಕಂದ್ರೆ ಈ ವಾರದ ಮೊದಲನೇ ಭಾಗದಲ್ಲಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಂತರ ಕೂಡ ಸ್ವಸ್ಥಾನಕ್ಕೆ ಸೂರ್ಯ ಹೋಗೋದ್ರಿಂದ ಅದು ಲಾಭವೇ. ಈಗ ನಿಮಗೆ ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ. ಸೊ ನಾಲ್ಕನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಿದ್ದಾಗ ತಾಯಿ ಆರೋಗ್ಯದಲ್ಲಿ, ವಾಹನದಲ್ಲಿ, ಈಗ ಅಥವಾ ನಿಮ್ಮ ಮನೆಯಲ್ಲಿ ಪ್ಲಂಬಿಂಗ್ ರಿಪೇರಿ ಇಂಥ ಖರ್ಚುಗಳು ಈ ವಾರದಲ್ಲಿ ಬರ್ಬೋದು. ಬಿಟ್ಟು ನಿಮಗೆ ಮೇಜರ್ ಯಾವುದೇ ದೊಡ್ಡ ವಿಷಯಗಳಲ್ಲಿ ಏನು ತೊಂದರೆ ಇಲ್ಲ. ಎರಡನೇ ಮನೆ ಗುರು ಏನಾಗುತ್ತೆ ನಿಮಗೆ ಆರನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ. ಸೊ ಹಾಗಾಗಿ ಸಾಲ ಏನಾದರೂ ತೀರ್ಸ್ಕೊಳಂಗೆ ಬೇಕಾಗಿದ್ರೆ ಅದು ತೀರ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ನಂತರ ನಿಮಗೆ ಅಷ್ಟಮದ ಮೇಲೆ ಆಕಸ್ಮಿಕ ಲಾಭ ಕೊಡೋಕ್ಕೂ ಗುರು ಸಪೋರ್ಟ್ ಮಾಡುತ್ತೆ, ಶುಕ್ರನು ಸಪೋರ್ಟ್ ಮಾಡುತ್ತೆ. ಕರ್ಮಸ್ಥಾನದಲ್ಲಿ 11ನೇ ಮನೆ ಚಂದ್ರ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಶುಭ ಫಲ ಹೆಚ್ಚಾಗುತ್ತೆ. ಅಂದರೆ ನೀವು ಪ್ರಯಾಣಗಳಿಂದ ಲಾಭ, ಹೊರಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ನೀವೇನಾದರೂ MNC company ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಈ ವಾರದಲ್ಲಿ ನಿಮಗೆ ಶುಭ ಫಲ ಅಂತಲೇ ಹೇಳ್ಬೋದು. ವಾರಾಂತ್ಯದಲ್ಲಿ ಸ್ವಲ್ಪ ಖರ್ಚು ಬರ್ಬೋದು, ಬಿಟ್ಟರೆ ಓವರ್ ಆಲ್ ತಗೊಂಡ್ರೆ ಶುಭ ಫಲ ಈ ವಾರದಲ್ಲಿ ವೃಷಭ ರಾಶಿಯವರಿಗೆ. ನಂತರ ಮಿಥುನ ರಾಶಿ, ರಾಶಿಯಲ್ಲೇ ಗುರು ಶುಕ್ರರು ಯುತಿ. ನಿಮಗೆ ನಿಮ್ಮ ರಾಶಿಯಲ್ಲಿ ಯಾವಾಗ ಗುರು ಶುಕ್ರ ಯುತಿಯಾಗಿ ಗುರು ಪುನರ್ವಸು ನಕ್ಷತ್ರದಲ್ಲೇ ನಡೀತಾ ಇರೋದ್ರಿಂದ ಆರೋಗ್ಯದಲ್ಲಿ ವೃದ್ಧಿ ಅಂತ ಹೇಳ್ಬೋದು. ಮತ್ತು ಪಂಚಮಾಧಿಪ 12ನೇ ಮನೆ ಅಧಿಪತಿ ಶುಕ್ರ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಖರ್ಚು ಹೆಚ್ಚಾಗುತ್ತೆ. ಈಗ ಹೈಯರ್ ಸ್ಟಡೀಸ್ಗಾದರೆ ಖರ್ಚು ಹೆಚ್ಚಾಗ್ಬೋದು, ಅಥವಾ ಪ್ರೀತಿ ಪ್ರೇಮದಲ್ಲಿ ಅನ್ನೆಸೆಸರಿ ಖರ್ಚಾಗ್ಬೋದು. ಬಟ್ ಶುಕ್ರ ನಿಮಗೆ ನಿಮ್ಮಲ್ಲೇ ಸ್ಥಿತನಾಗಿರೋದ್ರಿಂದ ನಿಮಗೋಸ್ಕರ ಕೂಡ ಈಗ ಬಟ್ಟೆ ತೊಗೊಳೋದಾಗಲಿ ಅಥವಾ ವಾಹನ ತೊಗೊಳೋದಾಗಲಿ ಅಥವಾ ಮನೆ ರಿನೋವೇಷನ್ ಮಾಡೋದು, ಮನೆಗೆ ಏನಾನ ರಿಪೇರಿ ಮಾಡೋದು, ಈ ವಿಷಯಗಳಿಗೆ ಖರ್ಚು ಕಾಣುತ್ತೆ. ಎರಡನೇ ಮನೆಯಲ್ಲಿ ನೋಡಿ ಬುಧ ಸಂಚಾರ, ರವಿ ಕೂಡ ಎರಡರಲ್ಲೇ ಇದ್ದು ಈಗ ಮೂರನೇ ವಾರಾಂತ್ಯದಲ್ಲಿ ಮೂರನೇ ಮನೆ ಹೋಗುತ್ತೆ. ಸೊ ಈ ವಾರಾಂತ್ಯಕ್ಕೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಿಗುತ್ತೆ. ಕೆಲಸ ಕಾರ್ಯ ನೋಡಿ, ಸರ್ಕಾರದಿಂದ ನಿಮ್ಗೆ ಏನಾದರೂ ಪೇಮೆಂಟ್ ಬರಬೇಕಾ, ಅದಕ್ಕೆ ಚೆನ್ನಾಗಿದೆ. ಹಣಕಾಸು ಸ್ಥಿತಿ ಆಗಲಿ, ಗೌರವಕ್ಕಾಗಲಿ, ಸ್ಟೇಟಸ್ಗಾಗಲಿ, ಇದಕ್ಕೆಲ್ಲ ಸೂರ್ಯ ನಿಮಗೆ ಸಪೋರ್ಟ್ ಮಾಡುತ್ತೆ. ಬಟ್ ಆದರೂ ಕೂಡ ಮೂರರಲ್ಲಿ ಕೇತು ಇರೋದ್ರಿಂದ ನೋಡಿ, ಮೂರರಲ್ಲಿ ಕೇತು ಅಣ್ಣ ತಮ್ಮಂದಿರಲ್ಲಿ ಮಾತು ಕಡಿಮೆ ಮಾಡಿಬಿಡುತ್ತೆ. ಬೇರೆ ವಿಷಯದೆಲ್ಲ ಚೆನ್ನಾಗಿದೆ, ಅಂದರೆ ಆಸ್ತಿ ವಿಚಾರಕ್ಕಾಗಲಿ ಅಥವಾ ಕೆಲಸಗಳಿಗಾಗಲಿ ಇಂಥದ್ದು ಚೆನ್ನಾಗಿದೆ. ಆದರೆ ಅಣ್ಣ ತಮ್ಮಂದಿರದಲ್ಲಿ ಸ್ವಲ್ಪ ನಿಧಾನ ಅಥವಾ ಡಿಟ್ಯಾಚ್ಮೆಂಟ್, ಅಂದರೆ ವೈರಾಗ್ಯ ಕೊಡೋದು, ಅಣ್ಣ ತಮ್ಮಂದಿರ ಜೊತೆ ಮಾತು ಕಡಿಮೆ ಮಾಡುತ್ತೆ. ನಾಲ್ಕನೇ ಮನೆ ತಗೋಣ, ನಾಲ್ಕು ಕುಜ ನಾಲ್ಕರಲ್ಲಿದೆ. ನಾಲ್ಕನೇ ಮನೆ ಕುಜ ನಿಮಗೆ ಭೂಮಿಯಿಂದ ಲಾಭ.
ನೋಡಿ, ಮಿಥುನ ರಾಶಿಯವರಿಗೆ 6ನೇ ಮನೆ ಅಧಿಪತಿ ಮತ್ತು 11ನೇ ಮನೆ ಅಧಿಪತಿ. ಸೊ ಕೆಲಸದಲ್ಲಿ ಕುಜ ಚೆನ್ನಾಗಿದೆ, ಕೆಲಸದಲ್ಲಿ ನಿಮಗೆ ಗೌರವನೂ ಕೊಡುತ್ತೆ, ಭೂಮಿಯಿಂದನೂ ಲಾಭ ಇದೆ. ಒಟ್ಟಾರೆ ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಮಿಥುನ ರಾಶಿಯವರಿಗೆ 9, 10, 11ರಲ್ಲಿ ಚಂದ್ರ ಸಂಚಾರ. ಈ ನಮಗೆ ವಾರದ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಧಾನ ಅನ್ಸಿದ್ರು ವಾರಾಂತ್ಯದಲ್ಲಿ ಲಾಭಗಳು ಚೆನ್ನಾಗೇ ಇದೆ ನಿಮಗೆ. ಭಾಗ್ಯದಲ್ಲಿ ರಾಹುಗೆ ಪರಿಹಾರ ಬೇಕಾಗಿದೆ. ಉದ್ದಿನ ಬೇಳೆನ ದುರ್ಗಾದೇವಿ ದೇವಸ್ಥಾನ ಕೊಡೋದಾಗಲಿ ಅಥವಾ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಆಗಲಿ ನಿಮ್ಗೆ ಅದಕ್ಕೆ ರಾಹು ಪರಿಹಾರ ಆಗುತ್ತೆ. ಕರ್ಮಸ್ಥಾನದಲ್ಲಿ ಯಾವಾಗ ಶನಿ ವಕ್ರಿಯ ಆಗುತ್ತೋ ಮಿಥುನ ರಾಶಿಯವರಿಗೆ ಕೆಲಸದ ಕ್ಷೇತ್ರದಲ್ಲಿ ಒತ್ತಡ ಹೆಚ್ಚಾಗುತ್ತೆ, ಏನಾದರೂ ಕಿರಿಕಿರಿ ಇರುತ್ತೆ. ಅದು ನವೆಂಬರ್ ತನಕ ಸ್ವಲ್ಪ ಒತ್ತಡಗಳಿರುತ್ತೆ, ನಂತರ ಚೆನ್ನಾಗುತ್ತೆ. ಅಥವಾ ಈಗ ನೋಡಿ, ವಾರಾಂತ್ಯದಲ್ಲಿ ಯಾವಾಗ ರವಿ ಮೂರನೇ ಮನೆಗೆ ಹೋಗುತ್ತೋ ಆವಾಗ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಗೌರವ ಹೆಚ್ಚಾಗುತ್ತೆ. ಆದರೆ ಒಂದು ವಿಷಯ, ಯಾವಾಗ ಸೂರ್ಯ ಕೇತು ಮೀಟ್ ಮಾಡುತ್ತೋ ಯಾವ್ದಾನ ಒಂದು ಕೆಲಸ ಕಟ್ಟಾಗುತ್ತೆ ಅಥವಾ ನಿಲ್ಲುತ್ತೆ, ಮತ್ತೆ ರೀಸ್ಟಾರ್ಟ್ ಮಾಡೋವಂಥ ಚಾನ್ಸಸ್ ಬರುವಂಥದ್ದು ಇರುತ್ತೆ. ಅದು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ಅದಕ್ಕೆ ಪ್ಲಾನ್ ಮಾಡ್ಕೋಬೇಕು ನೀವು. ಒಟ್ಟಾರೆ ತಗೊಂಡ ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಅಥವಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರು ಶುಕ್ರರ ಯುತಿ. ಗುರುವಿಂದ ವ್ಯಯ, ಅಂದರೆ ಗುರುವಿಂದ ಖರ್ಚು ಜಾಸ್ತಿ ಕೊಡ್ತಾ ಇದೆ. ಮಕ್ಕಳ ವಿಷಯದಲ್ಲಿ ಖರ್ಚು ಜಾಸ್ತಿ, ಅವರ ಆರೋಗ್ಯದಲ್ಲೂ ಚಿಂತೆ ಆಗಿದೆ. ಸೊ ಈಗ 12ನೇ ಮನೆಯಲ್ಲಿ ಶುಕ್ರ ಒಂದೇ ಗ್ರಹ 12ರಲ್ಲೂ ಶುಭ ಫಲ ಕೊಡೋದು. 12ರಲ್ಲಿ ನಿಮ್ಗೋಸ್ಕರನೋ ಅಥವಾ ಮಕ್ಕಳಿಗೋಸ್ಕರನೋ ಖರ್ಚು ಇವಾಗ ಜಾಸ್ತಿ ಮಾಡ್ತಾ ಇರ್ತೀರಾ. ಬಟ್ಟೆ ಖರೀದಿ ಅಥವಾ ಮನೆಯನ್ನು ನವೀಕರಣ ಮಾಡೋದು, ವೆಹಿಕಲ್ ತೊಗೊಳೋದು, ಇದಕ್ಕೆಲ್ಲ ಖರ್ಚು ನಿಮಗೆ ಕಾಣಿಸ್ತಾ ಇದೆ. ನಂತರ ನಿಮ್ಮ ರಾಶಿಯಲ್ಲೇ ಬುಧ ಇದ್ದಾನೆ. ಸೊ ಬುಧ 12 ಮೂರನೇ ಅಧಿಪತಿ. ಸೊ ಪ್ರಯಾಣಗಳು ಹೆಚ್ಚಾಗುತ್ತೆ, ಅದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ ಅಂತ ತೋರಿಸುತ್ತೆ. ಅಥವಾ ನೀವು ಹೊರದೇಶಕ್ಕೆ ಹೋಗಬೇಕು ಅನ್ನೋ ಆಸೆ ಇದ್ದರೆ ಅದಕ್ಕೆ ಈಗ ಒಳ್ಳೆ ಅವಕಾಶಗಳೇ ಅಂತಲೇ ಹೇಳ್ಬೋದು. ನಿಮ್ಮ ರಾಶಿಯಿಂದನೇ ಈಗ ಸೂರ್ಯ ಸ್ವಸ್ಥಾನ ಎರಡನೇ ಮನೆಗೆ ಹೋಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಎರಡನೇ ಮನೆ ಸೂರ್ಯ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಬಟ್ ಮಿಕ್ಕಿದ ವಿಷಯಗಳಿಗೆ ಸೂರ್ಯ ಒಳ್ಳೆಯ ಫಲನೆ ಕೊಡುತ್ತೆ, ಯಾಕಂದರೆ ಸ್ವಸ್ಥಾನದಲ್ಲಿದೆ. ಧನಭಾವದಲ್ಲಿರೋದ್ರಿಂದ ಸೂರ್ಯ ಧನಾಧಿಪತಿನೇ ಆಗಿ ನಿಮಗೆ ತುಂಬ ದಿನದಿಂದ ಬರಬೇಕಾಗಿರೋ ಹಣ ಬರೋವಂಥ ಚಾನ್ಸಸ್ ಈ 15ನೇ ತಾರೀಕಿಂದ ಮುಂದಿನ 15ನೇ ತಾರೀಕಲ್ಲಿ ಬರೋವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಮೂರನೇ ಮನೆ ಕುಜ ನೋಡಿ, ಅದು ಚೆನ್ನಾಗಿದೆ. ಭೂಮಿಯಿಂದ ಲಾಭ, ಅಂತಮಂದಿರಿಂದ ಲಾಭ, ಮಾತುಕತೆಯಲ್ಲಿ ಜಯ, ಶತ್ರುಗಳ ಮೇಲೆ ಜಯ. ಸೊ ಹಂಗಾಗಿ ಕುಜನೂ ಚೆನ್ನಾಗಿದೆ. ನಂತರ ನಿಮಗೆ ಈಗ ಅಷ್ಟಮದಲ್ಲಿ ರಾಹು ಶಾಂತಿ ಅಗತ್ಯ. ಚಂದ್ರ ರಾಹು ಜೊತೆ ಸೇರ್ಕೊಳ್ಳೋದ್ರಿಂದ ಅಷ್ಟಮದಲ್ಲಿ ರಾಶ್ಯಾಧಿಪತಿನೇ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಮೊದಲನೇ 2 ದಿನ ದುಃಖ ಕೊಡ್ಬೋದು, ನಂತರ ಚೆನ್ನಾಗಿದೆ. ನಂತರ ನಿಮಗೆ ಕರ್ಮಕ್ಕೆ ಆಮೇಲೆ 11ನೇ ಮನೆಗೆ ಯಾವಾಗ 9, 10 ರಲ್ಲಿ ಸಂಚಾರ ಮಾಡುತ್ತೋ ಚಂದ್ರಮ, ಆವಾಗ ನಿಮಗೆ ತಕ್ಕ ಮಟ್ಟಕ್ಕೆ ಶುಭ ಫಲ ಅಂತ ಹೇಳ್ಬೋದು. ವಾರದ 2 ಭಾಗ ಚಂದ್ರನಿಂದ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಏನಾದರೂ ಸಣ್ಣ ಪುಟ್ಟ ದುಃಖನೋ ಅಥವಾ ಆರೋಗ್ಯದಲ್ಲಿ ತೊಂದರೆನೋ ಬರುವಂಥ ಚಾನ್ಸಸ್ ಇರುತ್ತೆ. ಈಗ ರಾಹು ಜೊತೆ ಯಾವಾಗ ಚಂದ್ರ ಸೇರಿದ್ರೆ ಜನರಲಿ ಇನ್ಫೆಕ್ಷನ್ನು, ಕಾಫು, ಇನ್ಫೆಕ್ಷನ್, ಫೀವರು ಈ ಥರ ಕೊಡೋಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ನಿಮ್ಮ ರಾಶಿಯಲ್ಲೇ ಸೂರ್ಯನು ಈ 2 ದಿನ ಇರೋದ್ರಿಂದ ಸೊ ಎಕ್ಸಸ್ ಟೆಂಪ್ರೇಚರ್ ಜಾಸ್ತಿ ಆಗ್ಬೋದು, ಇನ್ಫೆಕ್ಷನ್ಸ್ ಬರ್ಬೋದು. ಸೊ ಇದನ್ನು ಆರೋಗ್ಯದ ಬಗ್ಗೆ ಕರ್ಕಾಟಕ ರಾಶಿಯವರು ಎಚ್ಚರಿಕೆ ವಹಿಸಬೇಕು. ಒಂಬತ್ತನೇ ಮನೆಯಲ್ಲಿ ಶನಿ ವಕ್ರಿಯ, ಅದು ಮತ್ತೆ ವಕ್ರಿಯ ಅಂದರೆ ರೆಟ್ರೋಗೇಟ್ ಆಗಿದೆ, ತಿರುಗಿದೆ. ಇವಾಗ ನಿಧಾನ ಆಗಿರೋದ್ರಿಂದ ನಿಮಗೆ ಅದೃಷ್ಟಗಳು ಸ್ವಲ್ಪ ನಿಧಾನ ಅಂತಾನೆ. ಸೊ ಹಂಗಾಗಿ ತಗೊಂಡು ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಆದರೂ ಕೂಡ ಸೂರ್ಯ ಧನಭಾವದ ಸ್ವಸ್ಥಾನ, ಕುಜ ಮೂರರಲ್ಲಿದೆ. ಸೊ ಓವರಾಲ್ ಆಗಿ ತೊಗೊಂಡ್ರೆ ಹೋದ ವಾರಕ್ಕಿಂತ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕರ್ಕಾಟಕ ರಾಶಿಯವರಿಗೆ ಏನಾದರೂ ಒಳ್ಳೆ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಶುಭ ಸುದ್ದಿನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೂ ಖರ್ಚಿರುತ್ತೆ. ಸೊ ಓವರಾಲ್ ಆಗಿ ತೊಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ.